ಎಂಟನೇ ಚಿತ್ರವನ್ನ ನೋಡಿ. ಎಂಟನೇ ಪ್ರಶ್ನೆಯಲ್ಲಿ ಚಿತ್ರದಲ್ಲಿ ಎ ಪಿ ಬಿ ಯ ವಿಸ್ತೀರ್ಣವು. ಸೊ ನೋಡಿ, ಇಲ್ಲಿ ಒಂದು ವೃತ್ತವನ್ನ ಕೊಟ್ಟಿದ್ದಾರೆ. ಎ ಒ ಬಿ ಪಿ ಏನಾಗತ್ತೆ? ಒಂದು ಒಂದು ತ್ರಿಜ್ಯಾಂತರ ಖಂಡ ಆಗತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಎ ಒ ಬಿ ಪಿ ಅಲ್ವಾ? ಸೊ ಇಲ್ಲಿ ಈ ಒಂದು ತ್ರಿಜ್ಯಾಂತರ ಖಂಡದಲ್ಲಿ ಸೊ ನಮ್ಗೆ ಇಲ್ಲಿ ಏನ್ ಬೇಕಾಗಿದೆ? ಎ ಪಿ ಬಿ ಯ ವಿಸ್ತೀರ್ಣ. ಸೊ ಈ ವಿಸ್ತೀರ್ಣವು ಬೇಕಲ್ವಾ ನಮ್ಗೆ? ಸೊ ಇಲ್ಲಿ ಎ ಪಿ ಬಿ ಯ ವಿಸ್ತೀರ್ಣ ಬೇಕು, ಎ ಪಿ ಬಿ ಯ ವಿಸ್ತೀರ್ಣ ಬೇಕು. ಸೊ ಹಾಗಾದ್ರೆ ನಮ್ಗಿಲ್ಲಿ ವೃತ್ತದ ವಿಸ್ತೀರ್ಣ ಮೈನಸ್ ಎ ತ್ರಿಭುಜ ಎ ಒ ಬಿ. ನೋಡಿ, ಫಸ್ಟ್ ಉತ್ತರವನ್ನ ಗಮನಿಸಿ. ವೃತ್ತದ ವಿಸ್ತೀರ್ಣ ಅಲ್ವಾ? ಸೊ ಈ ವೃತ್ತದ ವಿಸ್ತೀರ್ಣ ಅಂದ್ರೆ ಏನಾಯ್ತು? ಈ ಟೋಟಲ್ ಈ ಪೂರ್ಣ ವೃತ್ತದ ವಿಸ್ತೀರ್ಣ ಮೈನಸ್ ಈ ತ್ರಿಭುಜ ಎ ಒ ಬಿ ಯ ವಿಸ್ತೀರ್ಣವನ್ನ ಕಳೆದ್ರೆ ನಮ್ಗೆ ಎ ಪಿ ಬಿ ಯ ವಿಸ್ತೀರ್ಣ ಸಿಗುತ್ತಾ? ಇಲ್ಲ. ಸೊ ನಮ್ಗೆ ಏನ್ ಸಿಗತ್ತೆ ನೋಡಿ, ಒಂದ್ಸಲ ಗಮನಿಸಿ. ತ್ರಿಭು ಈ ವೃತ್ತದ ವಿಸ್ತೀರ್ಣದಲ್ಲಿ ತ್ರಿಭುಜ ಎ ಒ ಬಿ ಯ ವಿಸ್ತೀರ್ಣವನ್ನ ಮೈನಸ್ ಮಾಡಿದ್ರೆ ನಮ್ಗೇನ್ ಸಿಗತ್ತೆ? ಈ ಭಾಗ ಸಿಗತ್ತೆ ಅಲ್ವಾ? ಸೊ ಈ ಭಾಗ ಸಿಗತ್ತೆ. ಸೊ ಇದು ಸರಿಯಾದ ಉತ್ತರನಾ? ಇದೇನಾಯ್ತು? ಆಗೋದಿಲ್ಲ. ಸೊ ಹಾಗಾದ್ರೆ ನೋಡಿ, ವೃತ್ತದ ವಿಸ್ತೀರ್ಣ ಮೈನಸ್ ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಆದ್ರೆ ಏನಾಯ್ತು? ಲ ವೃತ್ತದ ವಿಸ್ತೀರ್ಣ, ಈ ಒಂದು ಟೋಟಲ್ ವೃತ್ತದ ವಿಸ್ತೀರ್ಣ ಮೈನಸ್ ಲಘು ತ್ರಿಜ್ಯಾಂತರ ಖಂಡ ಅಂದ್ರೆ ಯಾವ್ದಾಯ್ತು? ಈ ಟೋಟಲ್ ವಿಸ್ತೀರ್ಣ ಆಯ್ತು. ಸೊ ಇದನ್ನ ಮೈನಸ್ ಮಾಡಿದಾಗ ನಮ್ಗೆ ಎ ಪಿ ಬಿ ಯ ವಿಸ್ತೀರ್ಣ ಸಿಗುತ್ತಾ? ಸೊ ಇದು ಕೂಡ ಆಗೋದಿಲ್ಲ. ಸೊ ಅದೇ ರೀತಿ ಮೂರನೇ ಉತ್ತರವನ್ನ ನೋಡಿ, ಸಿ ಅನ್ನ ಗಮನಿಸಿ. ತ್ರಿಜ್ಯಾಂತರ ಖಂಡ ಓ ಎ ಪಿ ಬಿ ಯ ವಿಸ್ತೀರ್ಣ. ನೋಡಿ, ಈ ಒಂದು ತ್ರಿಜ್ಯಾಂತರ ಖಂಡ ಎ ಒ ಬಿ ಪಿ ಈ ಒಂದು ಟೋಟಲ್ ವಿಸ್ತೀರ್ಣದಲ್ಲಿ ಮೈನಸ್ ತ್ರಿಭುಜ ಎ ಒ ಬಿ ಮೈನಸ್ ತ್ರಿಭುಜ ಎ ಒ ಬಿ ಅನ್ನ ಮಾಡಿ. ಆಗ ನಿಮ್ಗೆ ಯಾವ ವಿಸ್ತೀರ್ಣ ಸಿಗುತ್ತೆ? ತ್ರಿಭುಜ this A P B ಯ ವಿಸ್ತೀರ್ಣ ಸಿಗುತ್ತೆ ಅಲ್ವಾ? ಸೊ ಈ ಒಂದು ವಿಸ್ತೀರ್ಣ ಸಿಗುತ್ತೆ. ಸೊ ಹಾಗಾದ್ರೆ ಏನಾಯ್ತು ಇಲ್ಲಿ? ಸಿ ಅನ್ನೋದು ನಮ್ಗೆ ಸರಿಯಾದ ಉತ್ತರ. ಎ ಪಿ ಬಿ ಯ ವಿಸ್ತೀರ್ಣವನ್ನ ಹೇಗೆ ಕಂಡುಹಿಡಿತೇವೆ? ಎ ಒ ಬಿ ಪಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ತ್ರಿಭುಜ ಎ ಒ ಬಿ ಅನ್ನ ಮೈನಸ್ ಮಾಡಿದಾಗ ನಮ್ಗೆ ಏನ್ ಸಿಗತ್ತೆ? ಎ ಪಿ ಬಿ ಯ ವಿಸ್ತೀರ್ಣ ಸಿಗುತ್ತದೆ. ಹಾಗಾದ್ರೆ ಸಿ ಏನಾಗುತ್ತೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತದೆ.